ಅವರೇ, ಮೇ ಬಿ ಒಂದು ಇಪ್ಪತ್ತು ದಿನಗಳ ಹಿಂದೆ ಇದೇ ವಿಚಾರದ ಬಗ್ಗೆ ನಾವು ನೀವು ಕೂಡ ಇದೇ ಸ್ಟುಡಿಯೋದಲ್ಲಿ ಚರ್ಚೆ ಮಾಡಿದ್ವಿ.
ಹೌದು.
ಇಂಥದ್ದೊಂದು ಪ್ರಪೋಸಲ್ ಬರ್ತಾ ಇದೆ, ಡಿ ಕೆ ಶಿವಕುಮಾರ್ ಅವರು ಪ್ರಯತ್ನವನ್ನು ಪಡ್ತಿದ್ದಾರೆ ಅಂತ. ಅದರಲ್ಲಿ ಯಶಸ್ವಿಯಾಗಿದ್ದಾರೆ ಡಿ ಕೆ ಶಿವಕುಮಾರ್.
ಅಲ್ಲ, ಇದು ಯಶಸ್ಸಲ್ಲ. ಒಂದು ವಿಚಾರವನ್ನ ಬಿಜೆಪಿ ಯಾವಾಗ್ಲೂ ಯೂ ಟರ್ನ್ ಸರ್ಕಾರ ಅಥವಾ ಬಿಜೆಪಿ ಯಾವಾಗಲೂ ಡಬಲ್ ಗೇಮ್ ಮಾಡುವ ಒಂದು ಒಂದು ನಾಯಕರ ಗುಣ ಅಥವಾ ಬಿಜೆಪಿ ಪಕ್ಷದೇ ಅದು ಯಾವಾಗ್ಲೂ. ವಾಟ್ಸಪ್ ತನ್ನ ವಾಟ್ಸಪ್ ಯೂನಿವರ್ಸಿಟಿಲಿ ಇಲ್ಲದೆ ಇರ್ತಕ್ಕಂಥ ಫೇಕ್ ಅನ್ನ ಫೇಕ್ ಡೇಟಾವನ್ನ ಇಡೀ ಜನತೆಗೆ ತಲುಪಿಸಿ ಏನೋ ಒಂದು ಫಾಲ್ಸ್ ಪ್ರಾಪಗಂಡವನ್ನು ಮಾಡುವಂತ ಒಂದು ಪ್ರಯತ್ನವನ್ನು ಬಿಜೆಪಿ ಮಾಡ್ತಾ ಇದ್ರೆ, ಇವಾಗ ಇವರೇನು ನಾವು ಬ್ಯಾಂಗ್ಳೂರ್ ಸೌತ್ ಜಿಲ್ಲೆ, ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಹೇಳಿ ಏನು ರಾಮನಗರ ಜಿಲ್ಲೆಯನ್ನು ನಾವು ಏನು ಕರಿತಾ ಇದ್ವಿ, ಏನು ಈಗ ಆಕ್ಟ್ ಮಾಡಿದ್ವಿ, ಅದಕ್ಕೆ ನಿಜವಾಗ್ಲೂ ಒಂದು ಹಿಸ್ಟ್ರಿ ನಾನು ಲಾಸ್ಟ್ ಟ್ವೆಂಟಿ ಡೇಸ್ ಈ ಮಾಹಿತಿ ನನ್ನಲ್ಲಿ ಇರಲಿಲ್ಲ.
ಹೇಳಿ ಹೇಳಿದೆ ಓಕೆ
ಅಲ್ಲ, ಮಾಹಿತಿ ಒಂದು ಒಂದು ನಿಜವಾದಂಥ ಮಾಹಿತಿ ನಿಮ್ಗೆ ಆಕ್ಚುಲಿ ಅವತ್ತು ಹೇಳಿರ್ಲಿಲ್ಲ ನಾನು, ಅದನ್ನ ಇವತ್ತು ಹೇಳ್ತಾ ಇದ್ದೀನಿ. ಒಂದು ಇದ್ರ ಪ್ರಕಾರ ಎರಡ್ ಸಾವಿರದ ಏಳರಲ್ಲಿ ಏನು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದ ನಂತರ ರಾಮನಗರ ಇಂದಿನ ಬೆಂಗಳೂರು ನಗ ಗ್ರಾಮಾಂತರ ಜಿಲ್ಲೆ ಅಂತ ಇತ್ತು. ಅಂದ್ರೆ ಒಂದು ಕಾಲದಲ್ಲಿ ನಾವೆಲ್ಲರೂ, ನಾನು ರಾಮನಗರ ಜಿಲ್ಲೆಯವನೇ, ಈಗಿನ ರಾಮನಗರ ನಾನು ಬೆಂಗಳೂರು ದಕ್ಷಿಣ ಜಿಲ್ಲೆಯವನು. ಸೊ ನನ್ನ ನನ್ನನ್ನು ಬೆಂಗಳೂರು ಜಿಲ್ಲೆ, ಬೆಂಗಳೂರು ನಗ ಗ್ರಾಮಾಂತರ ಜಿಲ್ಲೆಯವರು ಅಂತ ಹೇಳಿ ನನ್ನ ಕರಿತಿದ್ದಂತ ಆಲ್ ಆಫ್ ಸಡನ್ ರಾಮನಗರ ಆಯ್ತು. ಅದೇನು ತೊಂದರೆ ಇಲ್ಲ, ಯಾಕೆಂದ್ರೆ ಆಡಳಿತಾತ್ಮಕ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ನಾವು ಆ ಟೈಮಲ್ಲಿ welcome ಮಾಡಿದ್ವಿ. ಅಂದ್ರೆ ರಾಮನಗರ ಜಿಲ್ಲೆ ಅಂತ ಹೇಳಿದ್ದು ರಾ ಅದು ಏನು ಹುಟ್ಟಿದ ಕಾಲದಿಂದ ಬಂದಿರೋದಲ್ಲ, ರಾಮನಗರ ಅಂತ ಒಂದು ಪ್ರದೇಶ ಇದೆ, ಅದೊಂದು ತಾಲೂಕಾಗಿತ್ತು, ಅದನ್ನು ಜಿಲ್ಲಾ ಕೇಂದ್ರವನ್ನಾಗಿ ಮಾಡಿದ್ರು. ಸೊ ಅದ್ರ ಒಂದು ಅಭಿವೃದ್ಧಿನಲ್ಲಿ ಸ್ವಲ್ಪ ಮುಂಚೂಣಿ ಇದ್ದಿದ್ದರಿಂದ ಅದನ್ನ ರಾಮನಗರ ಜಿಲ್ಲೆ ಅಂತ ಹೇಳಿ ಕರೆದಿದ್ದಂತ ಸತ್ಯ.
ಓಕೆ
ಆದ್ರೆ ಈಗ ನಾವು ಅದನ್ನ ಬೆಂಗಳೂರು ದಕ್ಷಿಣ ಅಂತ ಕರೆದಿದ್ದೀವಿ, ಅದನ್ನ ಬೆಂಗಳೂರು ದಕ್ಷಿಣ ಅಂತ ಹೇಳಿ ಮಾಡಿಫೈ ಮಾಡಿದ್ದೀವಿ. ಆದ್ರೆ ನಿಮಗೆ ಒಂದು ಸ್ಟ್ಯಾಟಿಸ್ಟಿಕ್ಸ್ ಅನ್ನ ಆಕ್ಚುಲಿ ಒಂದು ಬಿಜೆಪಿಯವರ ಒಂದು ಇದನ್ನ ಹೇಳ್ತೇನೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅಂದಿನ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಿಜೆಪಿ ಯಾರ ಸರ್ಕಾರ ಆಯ್ತು?
ಅವರು ಬಿಜೆಪಿ ಸರ್ಕಾರ ಇತ್ತು,
ಬಿಜೆಪಿ ಸರ್ಕಾರ ಇತ್ತು. ಅಂದಿನ ಮೂರು ಜನ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮೂರು ಜನ ಡಿ ಸಿ ಎಂ ಅಲ್ಲಿ ಒಬ್ರು ಡಿ ಸಿ ಎಂ, ಒಬ್ರು ಇಂಡಸ್ಟ್ರಿಯಲ್ ಮಿನಿಸ್ಟರು, ಮತ್ತೆ ಅಂದಿನ ಮುಖ್ಯಮಂತ್ರಿಗಳು, ಮತ್ತೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತೊಮ್ಮೆ ಮುಖ್ಯಮಂತ್ರಿಗಳು.
ಮೂರು ಜನ ಡಿ ಸಿ ಎಂ ಇದ್ರು, ಅದನ್ನ ಹೇಳ್ತಾ ಇದ್ದೀರಿ.
ಇದನ್ನ ನವ ಬೆಂಗಳೂರು ಅಂತ ಕರಿಬೇಕು ಅಂತ ಹೇಳಿ, ನವ ಬೆಂಗಳೂರು ಅಂತ ಕರಿಬೇಕು ಅಂತ ಹೇಳಿ ಒಂದು ಆಕ್ಟ್ ಅನ್ನ ಪಾಸ್ ಮಾಡ್ತಾರೆ ಇವರು. ಗಲ ಇದನ್ನ ನವ ಬೆಂಗಳೂರು ಅಂತ ಹೇಳಿರ್ತಾರೆ. ನವ ಬೆಂಗಳೂರು ಅಂತ ಒಂದು ಚರ್ಚೆನೂ ಕೂಡ ಆಗ್ತದೆ. ಇದು ನಾನು ಹೇಳಿರ್ತಕ್ಕಂಥದ್ದಲ್ಲ, ಇವ್ರದೇ ಆಗಿನ ಬಂದಿರತಕ್ಕಂಥ ಮಾಹಿತಿ. ನೋಡಿ, ಪೇಪರ್ ಅಲ್ಲಿ ಒಂದು ಡೇಟು ಕೂಡ ಇದೆ, ಇದು ನ್ಯೂಸ್ ಏಟೀನ್ ಅಲ್ಲಿ ಆಗ ಬಂದಿರತಕ್ಕಂಥದ್ದು.
ಓಕೆ ಎಲ್ಲ ಎಲ್ಲ ಅಲ್ಲ ಹಾ ಓಕೆ
ಓಕೆ, ಸೊ ಅಂದ್ರೆ ನವ ಬೆಂಗಳೂರು ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನೀವು ಯಾಕೆ ಅದನ್ನ ಇದ್ ಮಾಡಕ್ ಹೋಗಿದ್ರಿ ನೀವು? ಎರಡ್ ಸಾವಿರದ ಎಸ್ ಅಲ್ಲ, ಇಡೀ ರಾಮನಗರ ಇಡೀ ರಾಮನಗರ ಜಿಲ್ಲೆಯನ್ನು ಇಂಡಸ್ಟ್ರಿಗಳು ಬರ್ತಾ ಇಲ್ಲ.
ನವ ಬೆಂಗಳೂರು ಅಂತ ಹೇಳಿ ರಾಮನಗರವನ್ನು ಸೇರಿಸೋದು ಅಥವಾ ಇಡೀ ಇಡೀ ಬೆಂಗಳೂರು? ಹಾ
ಟೊಯೋಟೊ ಸಾವಿರದ ಒಂಬೈನೂರ ತೊಂಬತ್ತಾರರ ನಂತರ ಏನು ಟೊಯೋಟೊ ಕಿರ್ಲೋಸ್ಕರ್ ಒಂದು ಇಂಡಸ್ಟ್ರಿ ಬಿಟ್ರೆ ಬೇರೆ ಯಾವ್ದು ಇಂಡಸ್ಟ್ರಿಗಳು ಡೆವಲಪ್ ಆಗಿಲ್ಲ, ಇಲ್ಲಿ ಮೂಲ ಸೌಕರ್ಯಗಳು ಇಂಪ್ರೂವ್ ಆಗಿಲ್ಲ ಅಂತ ಹೇಳಿ ಅಂದಿನ ಏನು ಇಂಡಸ್ಟ್ರಿ ಮಿನಿಸ್ಟರ್ ಆದಂತ ಜಗದೀಶ್ ಶೆಟ್ಟರ್ ಅವರು ಕ್ಲಿಯರ್ ಹೇಳ್ತಾರೆ. ಜಗದೀಶ್ ಶೆಟ್ಟರ್ ಅವರು, ಅರವಿಂದ ಲಿಂಬಾವಳಿ ಅವರು, ಅಶ್ವಥ್ ನಾರಾಯಣ್ ಅವರು ಹೇಳ್ತಾರೆ, ನಾವು ಸದನದಲ್ಲೂ ಹೇಳ್ತಾರೆ, ಹೊರಗಡೆ ಹೇಳ್ತಾರೆ, ನಾವು ರಾಮನಗರ ಜಿಲ್ಲೆಯನ್ನು ಚೇಂಜ್ ಮಾಡಿ ನವ ಬೆಂಗಳೂರು ಮಾಡ್ತೀವಿ ಅಂತ ಹೇಳ್ತಾರೆ.
ಅದೇ ಸಮಯದಲ್ಲಿ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಅಂದೇ ಪ್ರೊಟೆಸ್ಟ್ ಮಾಡಿರ್ತಾರೆ, ಬೇಡ ನೀವು ಮಾಡೋದಾದ್ರೆ ಬೆಂಗ್ ನವ ಬೆಂಗಳೂರು ಅಂತ ಮಾಡಬೇಡಿ, ನೀವು ಬೆಂಗಳೂರು ದಕ್ಷಿಣ ಅಂತ ಮಾಡಿ ಅಂತ ಅವತ್ತೇ ಹೇಳಿರ್ತಾರೆ.
ಓಕೆ
ಇವತ್ತಿಲ್ದ ಡ್ರಾಮಾಗಳು ಯಾಕೆ ಸ್ವಾಮಿ? ರಾಜ್ಯದ ಜನತೆಗೆ ನೀವು ದ್ರೋಹ ಮಾಡೋದು, ಮೋಸ ಮಾಡುವಂತ ಕೆಲಸ ಯಾಕೆ ಮಾಡ್ತೀರಿ?
ಓಕೆ
ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದಂತ ಬಸವರಾಜ ಬೊಮ್ಮಾಯಿ ಅವರು ಕೂಡ ಹೇಳ್ತಾರೆ, ಎಸ್ ಇದನ್ನ ನಾವು ರಾಮನಗರ ಇದು ರಾಮನಗರ ಜಿಲ್ಲೆಯನ್ನ ಬದಲು ಮಾಡಿ ಏನು ಅಭಿವೃದ್ಧಿಗೋಸ್ಕರ ಮತ್ತೆ ಇಂಡಸ್ಟ್ರಿಯಲ್ ಇದಕ್ಕೋಸ್ಕರ ನಾವು ಇದನ್ನ ರಾಮನಗರ ಜಿಲ್ಲೆಯನ್ನ ಬದಲು ಮಾಡೋಣ, ನಾವು ಬೆಂಗಳೂರು ನಗರ ನವ ನವ ಬೆಂಗಳೂರು ನೋಡಿ, ನವ ಬೆಂಗಳೂರು ನಿರ್ಮಾಣಕ್ಕೆ ನೀಲನಕ್ಷೆ ನಾನು ಹೇಳಿರ್ತಕ್ಕಂಥದ್ದಲ್ಲ ಇದು, ಸಮಯ ನೋಡಿ.
ಓಕೆ ನಿಮ್ಮ ಪಾಯಿಂಟ್ ಅರ್ಥ ಆಗಿದೆ. ಓಕೆ ಓಕೆ ಅಲ್ಲ ಅಲ್ಲ okay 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 okay
so ಇದನ್ನ ಇದು ನೋಡಿ, ರಾಜ್ಯದ ಜನತೆಗೆ ಇದು ಡೇಟಾವನ್ನು ಕಳಿಸಿದ್ದೇನೆ. ನಾನು ಹೇಳ್ತಾ ಇರ್ತಕ್ಕಂಥದ್ದು ಇವತ್ತು ಕುಮಾರಸ್ವಾಮಿ ಅವರಾಗ್ಲಿ ಮಾನ್ಯ ಬಿಜೆಪಿ ಅವರಾಗ್ಲಿ ಇವತ್ತು ಯಾವ ನೈತಿಕತೆ ಇಟ್ಕೊಂಡು ಇದನ್ನು ಮಾಡ್ತಾ ಇದ್ದೀರಿ? ಕೇವಲ ರಾಜಕೀಯ ದ್ವೇಷದಿಂದ ಜನರಲ್ಲಿ ಕೋಮು ಸೌಹಾರ್ದವನ್ನ ಸೃಷ್ಟಿಸೋದ್ರಿಂದ BJP ಅಧಿಕಾರಕ್ಕೆ ಬಂದಿರೋದು ಇವತ್ತು ಅದೇ ಕಾರಣಕ್ಕೋಸ್ಕರ.
okay
ನಿಮ್ಮ ಬಂಡವಾಳ ಇವತ್ತು ಬಯಲಾಗಿದೆ.
okay
ನಾಟಕ ಗೋಸುಂಬೆ ಆಟಗಳನ್ನು ಆಡುವುದನ್ನು ಬಿಜೆಪಿ ಅವರು ಬಿಟ್ಟು ನ್ಯಾಯವನ್ನು ಮಾಡಿ.
okay
ಅದೇ ರೀತಿ ಕುಮಾರಣ್ಣ ಅವ್ರಿಗೆ ಹೇಳೋದು ನಾನು, ನೀವು ಸಭ್ಯರಾಗಿದ್ರಿ, ಯಾಕೋ ಬಿಜೆಪಿ ಅವ್ರ ಜೊತೆ ಸೇರ್ಬಿಟ್ಟು ಹಾಳಾಗ್ತಾ ಇದ್ದೀರಿ. ನೀವು ಯಾಕೆ ಎರಡ್ ಸಾವಿರದ ಇಪ್ಪತ್ತರ ಕಡಲೆ ಬೀಜ ತಿಂತಾ ಇದ್ರ ನೀವು? ಯಾಕೆ ಯಾಕೆ ಸುಮ್ಮನೆ ಕುಳಿತಿದ್ರಿ ಅವತ್ತು?
okay ಬರ್ತೀನಿ ರಘು ದೊಡ್ಡವ್ರೆ, ನಿಮ್ಮ ಪಾಯಿಂಟ್ ಅರ್ಥ ಆಗಿದೆ.
ಇವತ್ತು ರಾಮನಗರವನ್ನು ಬದಲು ಮಾಡಕ್ಕಾಗಲ್ಲ ಅಂತ ಹೇಳ್ತೀರಲ್ಲ, ಅವತ್ತೇ ಕ್ರಿಟಿಸೈಸ್ ಮಾಡ್ಲಿಲ್ಲ ನೀವು.
ಓಕೆ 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 ಬರ್ತೀನಿ ರಘು.